ಜೈ ಬೋಲೋ ಭಾರತ್ ಮಾತಾ ಕಿ. ಯಾವ ಮಕ್ಕಳು ಸೈಲೆಂಟ್ ಆಗಿರ್ತಾರೋ ಆ ಮಕ್ಕಳಿಗೆ ಮಾತ್ರ ಸ್ವೀಟು. ಯಾವ ಮಕ್ಕಳು ಗಲಾಟೆ ಮಾಡ್ತಾರೋ ಅವ್ರಿಗೆ ಸ್ವೀಟ್ ಇಲ್ಲ. ನೀವು ಕೈ ಎತ್ತಿ, ಯಾರು ಗಲಾಟೆ ಮಾಡ್ತಾರೆ ಕೈ ಎತ್ತಿ ನೋಡೋಣ. ಆ ಕಡೆ ಹೋಗಿ ನಾಲ್ಕು ಹೇಳ್ತೀನಿ. ಸರ್ವ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಹಾಗೂ ಈ ತಾಲೂಕಿನ ಹೆಣ್ಮಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ ಅವರೇ, ಈಗ ತಾನೇ ವೇದಿಕೆಯನ್ನು ತೆರಳಿರ್ತಕ್ಕಂಥ ಶ್ರೀನಿವಾಸಪುರ ಕಾರ್ಯಕ್ರಮಕ್ಕೆ ತಿಳಿತಕ್ಕಂಥ ನಮ್ಮ ಡಿ ಎಸ್ ಪಿ ಆಗಿರ್ತಕ್ಕಂಥ ಮೇಡಮ್ ಅವರೇ, ಹಾಗೂ ಸ್ನೇಹಿತರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಉಮಾಶಂಕರ್ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಡಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕ ರಘುಪತಿ ಸರ್ ಅವರೇ, ಹಾಗೂ ಎಲ್ಲ ನನ್ನ ನಗರಸಭಾ ಸದಸ್ಯರುಗಳು ಹಾಗೂ ನನ್ನ ಎಲ್ಲ ತಾಲೂಕು ಆಡಳಿತ ವರ್ಗದವರು, ಹಾಗೂ ವಿಶೇಷವಾಗಿ ನಾನು ಬೆಳಗ್ಗೆಲ್ಲ ಕಾರಲ್ಲಿ ಓದ್ಕೊಂಬಂದೆ ಇವತ್ತು ಏನು ಮಾತಾಡಬೇಕು ಅಂತ. ಈ ಮುಳುಬಾಗಿಲು ಇಷ್ಟು ಕೇಳಿದ ತಕ್ಷಣ ಹಂಗೆ ದಂಗಾಗ್ಬಿಟ್ಟೆ ನಾನು. ಇವತ್ತು ವಿಶೇಷವಾಗಿ ನನಗೊಂದು ಆಸೆ ಇತ್ತು, ಅವ್ರನ್ನ ಕರ್ಕೊಂಬಂದು ಎಲ್ಲಾದ್ರೂ ಒಂದು ಕಡೆ ವೇದಿಕೆನ ಹಂಚ್ಕೊಬೇಕಂತ ಒಂದು ಆಸೆ ಇತ್ತು. ಬಹುಶಃ ಇವತ್ತು ಆಸೆ ನೆರವೇರ್ತು, ಆದರೆ ಪೂರ್ತಿ ಆಗ್ಲಿಲ್ಲ. ಅವರ ಜ್ಞಾನಕ್ಕೆ ನಾನು ಟೈಮ್ ಕೊಡೋಕ್ಕಾಗ್ಲಿಲ್ಲ. ಮತ್ತೊಂದು ಕಾರ್ಯಕ್ರಮನ ಫೆಬ್ರವರಿ ತಿಂಗಳಲ್ಲಿ ಆಯೋಜನೆ ಮಾಡ್ತಾ ಇದೀವಿ. ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇತ್ತೀಚೆಗೆ ಮುಳಬಾಗಲ್ ತಾಲೂಕು ನಡೀತಕ್ಕಂಥ ಹೆಣ್ಮಕ್ಳ ಬಗ್ಗೆ ಮತ್ತು ಈ ಪೋಕ್ಸೋ ಕೇಸ್ ಬಗ್ಗೆ ದೊಡ್ಡ ಆಚರಣೆ ಮಾಡ್ತಕ್ಕಂಥ ದಿನವನ್ನ ನಾವು ಮುಳಬಾಗಿಲು ಸ್ಟಾರ್ಟ್ ಮಾಡ್ತಾ ಇದೀವಿ. ಆ ವೇದಿಕೆಗೆ ನಿಮ್ಮನ್ನ ಕರೀತಾ ಇದ್ದೀನಿ ಸರ್. ಸೊ ನಿಮ್ಮ ಜ್ಞಾನಕ್ಕೆ ನಮ್ಮ ತಾಲೂಕು ಕಡೆಯಿಂದ ಇವತ್ತು ನಿಮಗೆ ಅಭಿನಂದನೆ ಸಲ್ಲಿಸ್ತಾ, ವಿಶೇಷವಾಗಿ ನಿಮಗೆ thanks ಹೇಳ್ತಾ, ಹಾಗೂ ವಿಶೇಷವಾಗಿ ಇವತ್ತು ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಕ್ಕೆ ಮತ್ತೊಮ್ಮೆ ನನ್ನ ಕಡೆಯಿಂದ, ಶಾಸಕರ ಕಡೆಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನ ತಿಳಿಸ್ತಾ, ಆ ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಏಕೀಕರಣ ಆದ್ಮೇಲೆ ಭಾರತ ಸಾವಿರದ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಏನು ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕಿದ್ದು ನಮಗೆ ಲೆಕ್ಕ ಅಲ್ಲ.
ಬಹುಶಃ ನಮ್ಮ ಆಸೆ ಇತ್ತು, ಸ್ವತಂತ್ರ ಬಂದಿದ್ದಾದ್ಮೇಲೆ ನಾವು ಹೇಗೆ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋದನ್ನ ಈ ಸಂವಿಧಾನ ಮುಖಾಂತರವಾಗಿ ಈ ಒಂದು ದಿನವನ್ನ ಒಗ್ಗಟ್ಟು ಅಂದ್ರೆ ಒಗ್ಗಟ್ಟು, ನಾವೆಲ್ಲ ಗೂಡು, ಒಗ್ಗಟ್ಟು ಅನ್ನೋ ದಿನವನ್ನ ಆಚರಣೆ ಮಾಡೋ ಮುಖಾಂತರವಾಗಿ ಏನಿವತ್ತು ಸಂವಿಧಾನ ದಿನಾಚರಣೆಯನ್ನ ಆಚರಣೆಯನ್ನ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ತುಂಬಾ ವಿಜೃಂಭಣೆಯಿಂದ ಭಾರತಾಂಬೆ ನೆನೆಸ್ಕೊಂತ, ಇವತ್ತು ಸ್ವತಂತ್ರ ಹೋರಾಟಗಾರ ನೆನೆಸ್ಕೊಂತ ಈ ಸಂವಿಧಾನ ದಿನವನ್ನ ಆಚರಣೆ ಮಾಡ್ತಾ ಇದೀವಿ. ಈ ಆಚರಣೆಗೆ ಒಬ್ಬ ಶಾಸಕರಾಗಿ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವ್ರು ನೀಡಿ ಇದು ಗೌರವಪೂರ್ವಕವಾಗಿ ನಮ್ಮ ತಾಲೂಕಲ್ಲೂ ಕೂಡ ಇದು ಆಚರಣೆ ಮಾಡ್ತಾ ಇದೀವಿ. ಸೊ ತಮ್ಗೆಲ್ರಿಗೂ ಗೊತ್ತಿದ್ದಂಗೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಏನು ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ನಾವು ಸ್ವತಂತ್ರ ಮಾಡಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು, ನಾವೆಲ್ಲ ಗುಂಪಾಗಬೇಕು, ನಾವೆಲ್ಲ ಒಂದಾಗಬೇಕು ಅಂತ ಒಂದು ಕಾರಣಕ್ಕೋಸ್ಕರವಾಗಿ congress ಅನ್ನೋ ಪದವನ್ನು ಹುಟ್ಟಾಕಿದ್ರು ಮಹಾತ್ಮ ಗಾಂಧಿಯವರು. congress ಅಂದ್ರೆ ಈಗಿರ್ತಕ್ಕಂಥ ಪಕ್ಷ congress ಪಕ್ಷ ಅಲ್ಲ, ಇದಕ್ಕಿಂತ ಮುಂಚೆ ಸುಮಾರು ವರ್ಷಗಳ ಹಿಂದೆ congress ಅನ್ನೋ ಪದವನ್ನು ಹುಟ್ಟಾಕಿ ಅದಕ್ಕೆ ಕ್ರಮೇಣ congress ಅಂದ್ರೆ ಒಂದು ಗುಂಪು, ನಾವೆಲ್ಲ ಗುಂಪಾಗಿ ಹೋದ್ರೆ ಮಾತ್ರ ನಾವು ಗೆಲ್ಲಿಕ್ಕಾಗುತ್ತೆ, ಸ್ವತಂತ್ರ ಪಡ್ಲಿಕ್ಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಮಹಾ ಮಹಾತ್ಮ ಗಾಂಧಿ ಮತ್ತು ಅವ್ರ ಟೀಮ್ ಅವರು ಈ ಒಂದು ಈ ಗುಂಪನ್ನು ತಯಾರು ಮಾಡಿ ಅದಕ್ಕೆ ಅರೇಬಿಕ್ ಭಾಷೆಯಲ್ಲಿ congress ಅಂತಂದ್ರೆ ಒಂದು ಗುಂಪು ಅಂತ, ಅಂದ್ರೆ ಒಂದು ಒಗ್ಗಟ್ಟು, ಒಂದು ಗುಂಪು ಅಂತ ಅರಬಿಕ್ ಭಾಷೆ ಕರೀತಾರೆ. ಅವತ್ತೇ ಸಾವಿರದ ಮೂವತ್ತೆಂಟರಲ್ಲಿ ಅದನ್ನ ಕ್ರಮೇಣವಾಗಿ ಅದರ ಒಗ್ಗಟ್ಟನ್ನ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಾಗ ಇದೇನು congress ಪಕ್ಷ ಸ್ಥಾಪನೆ ಮಾಡಬೇಕು ಅಂತ ನೆಹರು ತಲೆಯಲ್ಲಿ ಹೋಗಿ ಬರುತ್ತೆ, ಆ ಮಹಾತ್ಮ ಗಾಂಧಿ ಅವ್ರಿಗೆ ಇಷ್ಟ ಆಗಲ್ಲ. ಯಾಕಂದ್ರೆ ಈ ಗುಂಪು ಅನ್ನೋ ಪದದಿಂದ ಭಾರತ ದೇಶವನ್ನು ಒಗ್ಗಟ್ಟು ಮಾಡಿದ್ವಿ, ಈ ಒಂದು ಪದದಿಂದ ನಾನು congress ಪಕ್ಷ ಕಟ್ಟಲಿಕ್ಕೆ, ರಾಜಕೀಯ ಪಕ್ಷ ಕಟ್ಟಲಿಕ್ಕೆ ಇದು ಪದ ಕೊಡಲ್ಲ. ಅದಕ್ಕೆ ಅವತ್ತು ಇಡೀ ಇಡೀ ಎಲ್ಲ ಒಗ್ಗಟ್ಟಾಗಿ ಮಹಾತ್ಮ ಗಾಂಧಿಯವ್ರನ್ನ ಒಬ್ಬರು ಬಿಟ್ಟು ಈ congress ಅನ್ನೋ ಪದದಿಂದ ಇಡೀ ರಾಜ್ಯವನ್ನು ಒಗ್ಗಟ್ಟು ಮಾಡಿ congress ರಾಜಕೀಯಕ್ಕೆ ಕ್ರಮೇಣವಾಗಿ ಬಂತು. ಸ್ನೇಹಿತರೆ, ಇವತ್ತು ನಾನು ಅರಿವು ಶಿವಣ್ಣರ ಬಗ್ಗೆ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ನಾನು ಕೂಡ ಮುಳಬಾಗಲ್ ತಾಲೂಕು ಬಗ್ಗೆ ಓದಿದ್ದೆ, ಬಟ್ ಚರಿತ್ರೆ ಇಷ್ಟೇ ಇತ್ತು. ಏನಪ್ಪ ಇಂಥ ಚರಿತ್ರೆಯಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಇದೆಯಲ್ಲ, ಬಹುಶಃ ಇವತ್ತು ಏನವರು ಅವ್ರು ಹೇಳಿರ್ತಕ್ಕಂಥ ಪದ ನೋಡಿದಾಗ ಇಂಥ ಒಂದು ಇತಿಹಾಸ ಇನ್ನೂ ಇದೆ ಮುಳಬಾಗಲ್ ತಾಲೂಕಲ್ಲಿ, ನನಗೆ ತುಂಬಾ ಖುಷಿ ಆಯ್ತು. ಸೊ ಅದ್ರ ಬಗ್ಗೆ ಇವತ್ತು ನಾನು ಹೇಳೋದೊಂದೇ, ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ವಿಶೇಷವಾದಂತಕ್ಕ ದೇವಾಲಯಗಳು, ಇವತ್ತು ನಮ್ಮ ಗರುಡ ದೇವಾಲಯ, ಇವತ್ತು ನಮ್ಮ ಕುರುಡುಮಲೆ ದೇವಾಲಯ, AVANI ರಾಮಲಿಂಗೇಶ್ವರ ದೇವಾಲಯ, ಸೋಮೇಶ್ವರ ದೇವಾಲಯ, ಆಂಜನೇಯ ದೇವಾಲಯ, ಇವತ್ತು ದರ್ಗಾ, ಇವತ್ತು ಏನು ಇವತ್ತು ವಿಶೇಷವಾಗಿರ್ತಕ್ಕಂಥ ನಮ್ಮ ನರಸಿಂಹ ತೀರ್ಥ, ಇದ್ರ ಬಗ್ಗೆ ಇತಿಹಾಸ ತೆಗೆದಾಗ ಸುಮಾರು ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಊರು ನಮ್ಮೂರು ಮುಳಬಾಗಲು. ಹೆಮ್ಮೆ ಆಗುತ್ತೆ ಸ್ನೇಹಿತರೆ, ಇಂಥ ಊರಲ್ಲಿ ಬಹುಶಃ ನನ್ನ ತಂದೆ ತಾಯಿ ಮಾಡ್ತಕ್ಕಂಥ ಪುಣ್ಯ ಅಂತ ಗೊತ್ತಿಲ್ಲ, ಇಂಥ ಊರಲ್ಲಿ ಶಾಸಕನಾಗಿದ್ದಕ್ಕೆ ನನ್ನ ಹೆಮ್ಮೆ ಆಗುತ್ತೆ. ಬಹುಶಃ ಇಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಜನ ಹೆಮ್ಮೆ ಜನ ಅಂತ ಹೇಳ್ಬೋದು ಅಂತ ಹೇಳ್ತಾ, ಸ್ವಾಭಿಮಾನ ಇರ್ತಕ್ಕಂಥ ಜನ ಅಂತ ಹೇಳ್ಬೋದು. ಇವತ್ತು ಸಾಕಷ್ಟು ವಿಚಾರಗಳಂತ ಬಂದಾಗ ಇವತ್ತು ತಮಗೆಲ್ಲ ಗೊತ್ತಿದೆ, ದೇಶಭಕ್ತಿ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ, ಕಾನೂನು ಪಾಲನೆ ಮಾಡೋದು, ನಾವೆಲ್ಲ ಕಾನೂನಿನ ಸುಭದ್ರತೆಯನ್ನ ಕಾಪಾಡ್ತಕ್ಕಂಥ ವಿಚಾರ ಹಾಗೂ ಸತ್ಯನಿಷ್ಠೆ. ಇವತ್ತು ನಾವು ಸತ್ಯನ ನಿಷ್ಠೆ ಬಿಟ್ಟು ಹೋಗ್ಬಾರ್ದು, ನಾವನ್ನ ಕಾರಣಕ್ಕೋಸ್ಕರವಾಗಿ ನಾವು ಒಂದು ಇದನ್ನ ಮಾಡ್ತಾ ಇದೀವಿ. ಅದಾದ್ಮೇಲೆ ಸಾಮಾಜಿಕ ಹೊಣೆಗಾರಿಕೆ ನಮ್ಮೆಲ್ರಿಗೂ ಒಂದಿದೆ, ಸಾಮಾಜಿಕ ವೆದರ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ನಮ್ಮೆಲ್ರಿಗೂ ಒಂದಿದೆ. ಅಲ್ಲ ಅವ್ರಿಗೆ ಯಾಕೆ ಇವ್ರಿಗೆ ಯಾಕೆ ಅನ್ನೋ ಬಿಡು ತಪ್ಪಾಗುತ್ತೆ. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದು ಬಂದಾಗ, ಸಾಮಾಜಿಕ ಒಂದು ಸುಭದ್ರತೆ ಬಂದಾಗ ನಮ್ಮೆಲ್ರಿಗೂ ಅದು ಹೊಣೆಗಾರ ಆಗುತ್ತೆ ಅಂತ ಹೇಳ್ತಾ, ಇವತ್ತು ಭಾರತ ದೇಶದಲ್ಲಿ ಇನ್ನೂ ಅಸ್ಪೃಶ್ಯತೆ ಎದ್ದು ಒದ್ದಾಡ್ತಾ ಇದೆ. ಇವತ್ತು ಬಹುಶಃ ಸೌತ್ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಏನು ಈ ನಾಲ್ಕು ಸೌತ್ ರಾಜ್ಯಗಳಲ್ಲಿ ಮಾತ್ರ ಅಸ್ಪೃಶ್ಯತೆ ಈಗ ತಾನೇ ಈಗ ತಾನೇ ಒಂದು ದಾರಿಗೆ ಬರ್ತಾ ಇದೆ. ಆದ್ರೆ ಇವತ್ತೇನು ನಮ್ಮನ್ನು ಆಳಿರ್ತಕ್ಕಂಥ ಒಂದು ವಿಷಯನ ಹೇಳಕ್ಕಿಂತ ಕೇಳ್ತೀನಿ ಕೇಳಿ. ಇವತ್ತು ರಾಜಕೀಯ ಬಂದಾಗಿಂದ ಸಾವಿರದ ಒಂಬೈನೂರ ರಾಜಕೀಯ ಬಂದಾಗಿಂದ ಎಪ್ಪತ್ನಾಲ್ಕು ಎಪ್ಪತ್ತಾರು ವರ್ಷಗಳಿಂದ ಒಂದು ಆರು ವರ್ಷ ಬಿಟ್ರೆ, ಪಿ ವಿ ನರಸಿಂಹರಾವ್ ಅವರು ನಾಲ್ಕು ವರ್ಷ, ನಮ್ಮ ದೇವೇಗೌಡರು ಎರಡು ವರ್ಷ, ಆರು ವರ್ಷ ಈ ರಾಜಕೀಯ ಸೌತ್ ಇಂಡಿಯಾಗೆ ಬಿಟ್ರೆ ಇನ್ನ ಎಪ್ಪತ್ನಾಲ್ಕು ಎಪ್ಪತ್ತೆರಡು ವರ್ಷಗಳ ಕಾಲ ಬರೀ ನಾರ್ತ್ ಇಂಡಿಯಾದವರೇ ಸೌತ್ ಇಂಡಿಯಾ ಆಳಮಟ್ಟಕ್ಕೆ ಆಗ್ಬಿಟ್ಟಿದೆ. ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಏನಾಗ್ತಾರೆ, ಫ್ಲೈಟ್ ಎತ್ತು ಬಾ ಡೆಲ್ಲಿಗೆ ಬಾ, ಫ್ಲೈಟ್ ಎತ್ತು ಬಾ ಡೆಲ್ಲಿಗೆ ಬಾ ಅಂದ್ರೆ ಇನ್ನೂ ನಾವು ಆ ಒಂದು ಇದ್ರಲ್ಲೇ ಅಸ್ಪೃಶ್ಯದಲ್ಲೇ ನಾವು ಕಳೀತಾ ಇದ್ದೀವಿ. ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಸಾಮಾಜಿಕ ರಂಗದಲ್ಲಾಗಿರ್ಬೋದು, ಎಲ್ಲಾ ರಂಗದಲ್ಲೂ ಕೂಡ ಇನ್ನೂ ಕೂಡ ನಾವು ಇನ್ನು ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದೀವಿ. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸೊ ದಯವಿಟ್ಟು ಇವತ್ತೇನು ನಾರ್ತ್ ಇಂಡಿಯಾದಲ್ಲಿ ನಡೀತಕ್ಕಂಥ ಅಸ್ಪೃಶ್ಯತೆಯನ್ನ ನಮ್ಮ ಇನ್ನೂ ರಾಜ್ಯಗಳಲ್ಲಿ ಸ್ವಲ್ಪ ಸ್ವಲ್ಪ ಇಂಥ ಮಹಾನುಭಾವರಿಂದ ನಮ್ಮ ಸ್ವಲ್ಪ ಹೋಗ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಈ ಅಸ್ಪೃಶ್ಯತೆಗೆ ಸಾಮಾಜಿಕತೆ, ಆರ್ಥಿಕತೆ, ಶೈಕ್ಷಣಿಕತೆ ಯಾವತ್ತು ನಾವು ಮುಂದೆ ಬರ್ತೀವೋ ಈ ಗಣರಾಜ್ಯಕ್ಕೆ ಮತ್ತು ಈ ಸ್ವತಂತ್ರಕ್ಕೆ ಅರ್ಥ ಬರುತ್ತೆ ಅಂತ ಹೇಳ್ತಾ, ಸಾಕಷ್ಟು ಮಕ್ಕಳು ಇವತ್ತು ವೇಟ್ ಮಾಡ್ತಾ ಇದ್ದಾರೆ. ಒಂದು ವಿಶೇಷವಾಗಿ ವಿಶಿಷ್ಟವಾಗಿರ್ತಕ್ಕಂಥ ದಿನ ಇವತ್ತು. ಯಾಕಂದ್ರೆ ನಮ್ಮ ತಾಲೂಕಾಡಳಿತ ಒಂದು ನಿರ್ಧಾರ ಮಾಡಿದ್ರು, ಪ್ರತಿ ಸಾರಿ ಸೈನಿಕರಿಗೆ ನಾವು ಸನ್ಮಾನ ಮಾಡ್ತೀವಿ, ಸ್ವತಂತ್ರ ಹೋರಾಟಗಾರರಿಗೆ ಸನ್ಮಾನ ಮಾಡ್ತೀವಿ, ಹೈಯೆಸ್ಟ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿನಿಗೆ ಸನ್ಮಾನ ಮಾಡ್ತೀವಿ. ಅಂದ್ರೆ ಇವತ್ತು ವಿಶೇಷವಾಗಿರ್ಬೇಕು. ಇವತ್ತು ಪದ್ಮಭೂಷಣ ಬಂದಿದೆ ಎಷ್ಟು ಮುಖ್ಯನೋ, ಇನ್ನೊಂದು ಅವಾರ್ಡ್ ನಮ್ಗೆ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ರಾಗಿ ಬೆಳೆಯಿರ್ತಕ್ಕಂಥ ಯಾವ್ದೋ ತಾಲೂಕಿದ್ರೆ ಅದು ಈ ಸರಿ ಮುಳಬಾಗಲ್ ತಾಲೂಕು. ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ರಾಗಿ ಬೆಳೆಯಿರ್ತಕ್ಕಂಥ ಬೆಳೆಗಾರರು ಇದ್ದಾರೆ. ಅವ್ರನ್ನ ಕರ್ಕೊಂಬಂದು ಸನ್ಮಾನ ಮಾಡ್ಬೇಕಂತ ಇವತ್ತು ಹತ್ತು ಜನ ರೈತರು ಏನು ಯಥೇಚ್ಛವಾಗಿ ರಾಗಿ ಬೆಳೆದಿರ್ತಕ್ಕಂಥ ರೈತರನ್ನ ಕರ್ಕೊಂಬಂದು ಈ ಗಣರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನವನ್ನ ಅವ್ರಿಗೆ ಮಾಡ್ಬೇಕಂತ ತೀರ್ಮಾನ ಆಗಿ ಅವ್ರಿಗೆ ಮತ್ತು ವಿಶಿಷ್ಟವಾಗಿ ಓದಿರ್ತಕ್ಕಂಥ ಮಕ್ಕಳಿಗೆ ಸರ್ಕಾರದಿಂದ, ಘನ ಸರ್ಕಾರದಿಂದ ಐವತ್ತು ಐವತ್ತು ಸಾವಿರ ರೂಪಾಯಿ ಅನುದಾನವನ್ನು ಏನ್ ಬಂದಿದೆ, ಅವ್ರು ಕೊಡೋ ಮುಖಾಂತರವಾಗಿ ಈ ಗಣರಾಜ್ಯೋತ್ಸವಕ್ಕೆ ಒಂದು ಅರ್ಥ ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ತಾಲೂಕು ಆಡಳಿತ ಮತ್ತು ಒಂದು ನಿರ್ಧಾರ ಮಾಡಿದ್ವಿ. ಮುಂದಿನ ಕಾರ್ಯಕ್ರಮ ಅದನ್ನು ನೆರವೇರಿಸ್ತಾರೆ ಅಂತ ಹೇಳ್ತಾ ಎಲ್ರಿಗೂ ಸೊ ಮುಂದಿನ ದಿನ ಸರ್ವತೋಮುಖ ತಾಲೂಕು ಅಭಿವೃದ್ಧಿಗೆ ತಾಲೂಕು ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ ಶ್ರಮಿಸೋಣ. ಇವತ್ತು ನಾನು ನಾನು ನಾರಾಯಣಪ್ಪ ಅಂತ ಸರ್, ಮೈಸೂರು ಸಾಮ್ರಾಜ್ಯದಲ್ಲಿ ಮೊದಲ ಶಾಸಕರಾಗಿದ್ದು ಮತ್ತು ನಾರಾಯಣಪ್ಪ ಅಂತ. ಆಗ ಮುಳಬಾಗಲ್ ತಾಲೂಕು ಹಾಗೂ ಶ್ರೀನಿವಾಸಪುರ ತಾಲೂಕು ಒಂದಾಗಿತ್ತು ಒಂದಾಗಿತ್ತು ಕ್ರಮೇಣವಾಗಿ ಕರ್ನಾಟಕ ರಾಜ್ಯ ಆಗಿ ಪರಿವರ್ತನೆ ಆದಾಗ ಟಿ ಚೆನ್ನಯ್ಯರಾಗಿದ್ದು. ಇದಕ್ಕಿಂತ ಮೈಸೂರು ಸಾಮ್ರಾಜ್ಯದಲ್ಲಿ ಬಂದಾಗ ನಕ್ಕೆ ನಾರಾಯಣಪ್ಪ ಅಂತಂದ್ಬಿಟ್ಟು ಇವರು ಇಲ್ಲಿ ಮತ್ತು ಶ್ರೀನಿವಾಸಪುರ ಮತ್ತು ಕೋಲಾರಕ್ಕೆ ಅವರು ಇದಾಗಿದ್ರು. ಆಮೇಲೆ ಕರ್ನಾಟಕ ರಾಜ್ಯ ಅಂತ ಯಾವಾಗ ವಿಜಯನಗರ ಸಾಮ್ರಾಜ್ಯ ಬಿಟ್ಟು ಕರ್ನಾಟಕ ರಾಜ್ಯ ಅಂತ ಯಾವಾಗ ಒಗ್ಗೂಡ್ತೀವೋ ಆಗ ಆಗ ನಮ್ಮ ಟಿ ಚೆನ್ನಯ್ಯರು ಇಲ್ಲಿ ಶಾಸಕರಾಗಿರ್ತಾರೆ. ಸೊ ಯಾಕಂದ್ರೆ ಶಾಸ ನಮ್ಮ ಚೆನ್ನಯ್ಯರ ಬಗ್ಗೆ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಮಾತಾಡಿದ್ದಾರೆ. ಅದಕ್ಕಿಂತ ಮುಂಚೆ ಚಿತ್ರರಂಗದಲ್ಲಿ ನಾವೇನು ಕಮ್ಮಿ ಇಲ್ಲ. ಚಿತ್ರ ಚಿತ್ರರಂಗದಲ್ಲಿ ಇವತ್ತು ಇಡೀ ಚಿತ್ರರಂಗ ಗೊತ್ತಿದೆ. ಮೊನ್ನೆ ಡಾಕ್ಟರೇಟ್ ಪದವಿ ಪಡೆದು ಪದ್ಮವ ನಮ್ಮ ಅವಾರ್ಡ್ ಪಡೆದಿರ್ತಕ್ಕಂಥ ನಮ್ಮ ಸೌಂದರ್ಯ ಮೇಡಮ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅಂತ ಮಹಾನಟಿ ಇರ್ತಕ್ಕಂಥ ಊರಿದು. ಡಿ ವಿ ಜಿ ಗುಂಡಪ್ಪ ಅವರು ಇವತ್ತು ಡಿ ವಿ ಜಿ ಗುಂಡಪ್ಪ ತಾತಾಯ ಅಂತಂದ್ರೆ ಯಾರು ಗೊತ್ತಿಲ್ಲ, ಕರ್ನಾಟಕ ರಾಜ್ಯಕ್ಕೆಲ್ಲ ಗೊತ್ತು. ನಿಮ್ಮ ಮುಳಬಾಗ್ಲವ್ರು ಅಂತ ನಮಗೆ ಡೌಟ್. ಇವತ್ತು ನಮ್ಮೂರಲ್ಲಿ ಹುಟ್ಟಿ ನಮ್ಗೆ ಹೆಮ್ಮೆ. ಇವತ್ತು ನಿನ್ನೆ ಒಬ್ಬರು ವಿರೂಪಾಕ್ಷದಲ್ಲಿ ನಾನು ಕೇಳಿದೆ, ಯಾರು ಇವರು ಶೂಟ್ ಹಾಕೊಂಡಿದಾರಲ್ಲ, ಹಾರ ಹಾಕೊಂಡಿದಾರ ಅಂತಾರ. ಆಗ ಗೊತ್ತಾಯ್ತು ಅವ್ರ ವಂಶಸ್ಥರು ಅಂತ. ನೀವ್ ಹೇಳಿದ್ರ ಹೆಸರು ಅವರು ಶ್ರೀಕೃಷ್ಣ ನಿನ್ನೆ ಬಂದಿದ್ರು, ನನಗೆ ಖುಷಿ ಆಯ್ತು ನಿನ್ನೆ. ಸೊ ಹಂಗೆ ಹತ್ತೊಂಬತ್ ನೂರ ಹತ್ತೊಂಬತ್ತನೇ ಶತಮಾನದವರು ತಲೆಮಾರದವ್ರು ಬಂದು ನೆನ್ನೆ ಪೂಜೆ ಮಾಡ್ಕೊಟ್ರು, ನನಗೆ ಖುಷಿ ಆಯ್ತು ಇಂಥವರೆಲ್ಲ ಇದಾರ ಅಂತ.
ಹತ್ತೊಂಬತ್ತನೇ ಶತಮಾನದವರು.
ಅದು ಮುಳುಬಾಗಲ ಇತಿಹಾಸದ ಬಗ್ಗೆ ಸಾಕಷ್ಟು ಜನ ಮುಳುಬಾಗಲವ್ರಿಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ತಾಲೂಕಿನ ಹೆಮ್ಮೆ ಯಾವ ಮಟ್ಟಕ್ಕಿದೆ ಅಂತ. ಅದರಿಂದ ಒಂದು ಡಾಕ್ಯುಮೆಂಟ್ರನ್ನ ಕ್ರಿಯೇಟ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕಳಿಸ್ತಾ ಇದ್ದೀನಿ. ಈಗಾಗಲೇ ಶೂಟಿಂಗ್ ಸ್ಟಾರ್ಟ್ ಆಗಿದೆ, ಒಂದು ಒಂದು ಟೀಮ್ ಬಂದು ವರ್ಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಎಷ್ಟು ದೇವರ ನಾಡಿದೆ, ಈ ಮುಳುಬಾಗಲು ಅಂದ್ರೆ ಏನು, ದೇವರ ನಾಡು ಅಂದ್ರೆ ಏನು, ಯಾಕೆ ಪ್ರಾಮುಖ್ಯತೆ ಕೊಡಬೇಕು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವುದೇ ಆಗಿರ್ಬೋದು, ಈ ಮುಳುಬಾಗಲಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ಕೊಡ್ಬೇಕನ್ನೋದು ಒಂದು ಶೂಟಿಂಗ್ ಮಾಡಿ, ಒಂದು ಚಿತ್ರೀಕರಣ ಮಾಡಿ, ಒಂದು ಸಿನಿಮಾ ತರ ಮಾಡಿ ಒಂದು ಸಬ್ಮಿಟ್ ಮಾಡ್ತಾ ಇದೀವಿ. ಮುಂದಿನ ದಿವಸದಲ್ಲಿ ಇದನ್ನು ಎತ್ತಿ ತೋರ್ಸೋಣ, ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಇಡೀ ಮುಳಬಾಗಲ್ ತಾಲೂಕಿನ ಪ್ರಾಮುಖ್ಯತೆ ಅಂತ ಎತ್ತಿ ತೋರ್ಸೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ, ಎಲ್ಲ ತಾಲೂಕು ಆಡಳಿತ ವರ್ಗದವರು ಕೂಡ ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಸೊಗಸಾಗಿ, ತುಂಬಾ ಏಕದ ರೂಪದಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಶಾಸಕರ ಕಡೆಯಿಂದ ನಿಮಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಒಗ್ಗಟ್ಟು ಖಂಡಿತವಾಗ್ಲಿದ್ರೆ ಈ ತಾಲೂಕು ಅಭಿವೃದ್ಧಿ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ನಾವೆಲ್ಲ ಸೇರಿ ತಾಲೂಕು ಅಭಿವೃದ್ಧಿಗೆ ಶ್ರಮಿಸೋಣ ಅಂತ ಹೇಳ್ತಾ, ವಿಶೇಷವಾಗಿ ಎಲ್ಲ ನನ್ನ ನಾಯಕರಿಗೆ, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಾಯಕರಿಗೆ, ಭಾಗ ಇರ್ತಕ್ಕಂಥ ನಾಯಕರಿಗೆ ಹಾಗೂ ಎಲ್ಲ ನನ್ನ ವಿಶೇಷ ಮಾಧ್ಯಮ ಮಿತ್ರರು ಕೂಡ ಒಂದ್ಸುತ್ತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.